ಒಬ್ಬ ಮನುಷ್ಯ ಏನೇ ಕಳೆದುಕೊಂಡರೂ ಶಾಂತ ಹಾಗೂ ಏಕಾಗ್ರಚಿತ್ತನಾಗಿದ್ದರೆ ಅದು ಗೆಲುವು. ಸಮಯ ಪರಿವರ್ತನೆ ಆಗಿಯೇ ಆಗುವುದು. ಆಗ ಗೆಲುವು ಸಿಕ್ಕೇ ಸಿಗುವುದು. ಕೊಟ್ಟದ್ದನ್ನು ನೆನೆಯದೆ ಹಾಗೂ ಪಡೆದಿದ್ದನ್ನು ಮರೆಯದೇ ಇರುವವರೇ ಈ ಜಗತ್ತಿನಲ್ಲಿ ಶ್ರೇಷ್ಠ ವ್ಯಕ್ತಿಗಳು. ಒಮ್ಮೆ ಕ್ಷಮಿಸಿ ನೋಡು, ಮತ್ತೊಮ್ಮೆ ಕ್ಷಮಿಸಿ ಬಿಡಿ. ಗೊತ್ತಿದ್ದು ಅದೇ ಮರುಕಳಿಸಿದರೆ ಅದು ನಿನಗೆ ಮಾಡುತ್ತಿರುವ ಮೋಸ ಎಂದು ತಿಳಿದು ಸುಮ್ಮನಾಗಿ ದೂರ ಸರಿದು ಬಿಡು. ನಾವು ಜೀವನದಲ್ಲಿ ಇವನ್ನು ಎಂದಿಗೂ ಮರೆಯಬಾರದು. ಒಂದು ಅನ್ನದ ಋಣ, ಇನ್ನೊಂದು ಸಂತೋಷದ ಕ್ಷಣ. ಪ್ರೀತಿಗೆ ಪಾತ್ರನಾಗುವುದಕ್ಕಿಂತ ನಂಬಿಕೆಗೆ ಪಾತ್ರನಾಗು. ನಂಬಿಕೆ ಇದ್ದ ಕಡೆ ಪ್ರೀತಿ ತಾನಾಗಿಯೇ ಒಲಿಯುತ್ತದೆ. ಎಲ್ಲವೂ ಕೂಡ ಈ ಜಗತ್ತಿನಲ್ಲಿ ತಾತ್ಕಾಲಿಕ, ಆದರೆ ನಂಬಿಕೆ ಒಂದೇ ಈ ಪ್ರಪಂಚದಲ್ಲಿ ಶಾಶ್ವತ. ಅದಕ್ಕಾಗಿ ನಂಬಿಕೆಯನ್ನು ಮಾತ್ರ ಎಂದೂ ಸಹ ಕಳೆದುಕೊಳ್ಳಬೇಡಿ. ಜೀವನದಲ್ಲಿ ಶಾಂತನಾಗಿರಲು ಎರಡು ಉಪಾಯ. ಮರೆಯಲಾಗದಂಥ ವ್ಯಕ್ತಿಗಳನ್ನು ಕ್ಷಮಿಸಿಬಿಡಿ, ಕ್ಷಮಿಸಲಾಗದಂಥ ವ್ಯಕ್ತಿಗಳನ್ನು ಮರೆತು ಬಿಡಿ. ವೈರಿಯನ್ನು ಕೊಲ್ಲಬೇಕಾದರೆ ಅವನ ತಲೆಯನ್ನು ತೆಗೆಯಬೇಕಾದ ಅಗತ್ಯವಿಲ್ಲ, ನಮ್ಮ ತಲೆಯಿಂದ ಅವನನ್ನು ತೆಗೆದರೆ ಸಾಕು. ನಿಮಗಾಗಿ ಬದುಕಲು ಕಲಿಯಿರಿ. ಕೆಲವರು ನಿಮ್ಮನ್ನು ಇಷ್ಟಪಡುತ್ತಾರೆ, ಕೆಲವರು ನಿಮ್ಮನ್ನು ದ್ವೇಷಿಸುತ್ತಾರೆ. ಚಿಂತಿಸಬೇಡಿ, ಇದು ನಿಮ್ಮ ಜೀವನ. ಧರ್ಮದ ದಾರಿ ತುಂಬ ಕಠಿಣ, ಆದರೆ ಅದು ಸೇರುವ ಮಾರ್ಗ ಮಾತ್ರ ಸ್ವರ್ಗ. ಅಧರ್ಮದ ದಾರಿ ತುಂಬ ಸುಲಭ, ಆದರೆ ಅದು ಸೇರುವ ಮಾರ್ಗ ಮಾತ್ರ ನರಕ. ನಿಮ್ಮ ಜೀವನವೆಂಬುದು ಇನ್ನೊಬ್ಬರನ್ನು ಮೆಚ್ಚಿಸಲು ಆಡುವ ನಾಟಕವಾಗಿರಬಾರದು, ಅದೊಂದು ಬದುಕುವ ರೀತಿಯಾಗಿರಬೇಕು. ದೇವರು ತಡ ಮಾಡಿದರೂ ನ್ಯಾಯ ಮಾಡುತ್ತಾನೆ, ಆದರೆ ಅನ್ಯಾಯ ಮಾಡುವುದಿಲ್ಲ. ತಡ ಆಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ, ಕಾದು ನೋಡಬೇಕು ಅಷ್ಟೇ. ಹಕ್ಕಿಲ್ಲದಿದ್ದರೂ ಪಡೆದುಕೊಳ್ಳುವ ಮನಸ್ಸಾದರೆ ಅಲ್ಲೊಂದು ಮಹಾಭಾರತ ಪ್ರಾರಂಭವಾಗುತ್ತದೆ. ಹಕ್ಕಿದ್ದರೂ ಅದನ್ನು ತ್ಯಾಗ ಮಾಡುವ ಮನಸ್ಸಾದರೆ ಅಲ್ಲಿ ರಾಮಾಯಣ ಪ್ರಾರಂಭವಾಗುತ್ತದೆ. ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವಿಲ್ಲ. ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ, ಆದರೆ ಸುಳ್ಳಿಲ್ಲ. ಜಗತ್ತಿನಲ್ಲಿ ಎಲ್ಲವೂ ಇದೆ, ನೆಮ್ಮದಿ ಇಲ್ಲ. ಇವತ್ತಿನ ಎಲ್ಲ ಮಾನವರಲ್ಲಿ ಎಲ್ಲವೂ ಇದೆ, ಆದರೆ ಶಾಂತಿ ಇಲ್ಲ. ನಿಮ್ಮ ಜೀವನದಲ್ಲಿ ಯಾರು ನಿಮಗೆ ಸಿಗ್ತಾರೆ ಅನ್ನೋದು ನಿಶ್ಚಯ ಮಾಡೋದು ಸಮಯ. ನೀವು ನಿಮ್ಮ ಜೀವನದಲ್ಲಿ ಯಾರಿಗೆ ಸಿಗಬೇಕು ಅನ್ಕೊಂತೀರೋ ಅದನ್ನು ನಿಶ್ಚಯ ಮಾಡೋದು ನಿಮ್ಮ ಹೃದಯ. ಮತ್ತು ನೀವು ಯಾರಿಗೆ ಸಿಗ್ತೀರೋ ಮತ್ತು ನೀವು ಅವರ ಹೃದಯದಲ್ಲಿ ಎಲ್ಲಿವರೆಗೂ ಇರುತ್ತೀರೋ ಅನ್ನುವುದನ್ನು ನಿಶ್ಚಯ ಮಾಡೋದು ನಿಮ್ಮ ನಡವಳಿಕೆ. ನಿಮ್ಮ ನಡವಳಿಕೆ ಒಳ್ಳೆಯದಾಗಿರಲಿ, ಆಗ ಎಲ್ಲ ಒಳ್ಳೆಯದಾಗುತ್ತೆ. ಯಾರೇ ನಮಗೆ ಕೆಟ್ಟದ್ದನ್ನು ಬಯಸಿದರೂ ನಾವು ಅವರಿಗೆ ಒಳ್ಳೆಯದನ್ನೇ ಬಯಸಬೇಕು. ಅದು ನಮ್ಮ ಧರ್ಮ. ಹಾಗೂ ಕೆಟ್ಟದ್ದನ್ನು ಮಾಡಿ ಅನುಭವಿಸುವುದು ಅವರ ಕರ್ಮ. ಜೀವನದಲ್ಲಿ ನಾಲ್ಕು ಜನರ ಕಷ್ಟಕ್ಕೆ ನೀನಾಗಬೇಕೇ ಹೊರತು ಆ ಕಷ್ಟವೇ ನೀನಾಗಬಾರದು. ನಮ್ಮ ಬದುಕಿನಲ್ಲಿ ಇಂತಹ ಇಬ್ಬರು ಸ್ನೇಹಿತರು ಇರಬೇಕು. ರಣರಂಗಕ್ಕೆ ಇಳಿಯದೆ ಗೆಲುವು ತಂದ ಕೃಷ್ಣ, ಸೋಲು ನಿಶ್ಚಿತವಾದರೂ ಕೈಬಿಡದ ಕರ್ಣ. ಕಾಯಲು ನಾನಿರುವಾಗ ಕೆಲಸ ಇಲ್ಲದವರ ಮಾತಿಗೆ ಕೊರಗುವುದೇಕೆ? ಯಾರನ್ನು ನಂಬಿ ಬಂದಿಲ್ಲ ಎಂದ ಮೇಲೆ ಎಲ್ಲರೂ ನಮ್ಮೊಂದಿಗೆ ಇರುತ್ತಾರೆ ಅನ್ನುವ ಮೋಹ ಏಕೆ? 10 ಜನ ಮಿತ್ರರ ಬಳಿ ಕುಳಿತುಕೊಂಡು ಒಬ್ಬರ ಬಗ್ಗೆ ಕೆಟ್ಟದ್ದು ಮಾತನಾಡುವುದಕ್ಕಿಂತ ಒಂಟಿಯಾಗಿ ಕುಳಿತುಕೊಂಡು ಒಂದು ಪುಸ್ತಕವನ್ನು ಓದುವುದು ಶ್ರೇಷ್ಠವಾದ ಕೆಲಸ. ಸತ್ಯ, ಪಾವಿತ್ರ್ಯತೆ ಮತ್ತು ಒಳ್ಳೆಯತನವನ್ನು ಹುಡುಕುವುದಾದರೆ ಇಡೀ ಭೂಮಂಡಲವನ್ನೆಲ್ಲ ಹುಡುಕು, ಅದು ನಿನ್ನೊಳಗೆ ಇಲ್ಲವಾದಲ್ಲಿ ಬೇರೆಲ್ಲೂ ಸಿಗುವುದಿಲ್ಲ. ಅರ್ಜುನ ಹೇಳುತ್ತಾನೆ, ಇಡೀ ಜಗತ್ತೇ ನನ್ನ ವಿರುದ್ಧ ನಿಂತಿದೆ, ಏನು ಮಾಡಲಿ ಕೃಷ್ಣ? ಕೃಷ್ಣ ಹೇಳುತ್ತಾನೆ, ಚಿಂತೆ ಯಾಕೆ ಅರ್ಜುನ, ನಾನು ನಿನ್ನ ಜೊತೆ ಇರುವೆ. ಕೊಲ್ಲೋಕೆ ಅಂತ 100 ಜನ ಇದ್ದರೆ ಕಾಯೋಕೆ ಅಂತ ಒಬ್ಬ ಇದ್ದೇ ಇರುತ್ತಾನೆ. ಅವನು ಅಪರಿಚಿತ ಅಥವಾ ಅಪರಿಚಿತನಾಗಿರಬಹುದು. ವ್ಯಕ್ತಿತ್ವ ಸ್ವಲ್ಪ ಕಠೋರವಾಗಿರಬೇಕು. ಇಲ್ಲವಾದರೆ ಕೆಲವು ಸಂದರ್ಭಗಳಲ್ಲಿ ನಮ್ಮ ಅತ್ಯಂತ ಸರಳತೆ ಹಾಗೂ ಸವಿನುಡಿಗಳನ್ನು ನಮ್ಮ ದೌರ್ಬಲ್ಯ ಮತ್ತು ನಟನೆ ಎಂದು ಪರಿಗಣಿಸಲಾಗುತ್ತದೆ. ಒಳ್ಳೆಯ ದಿನಕ್ಕೋಸ್ಕರ ಕೆಟ್ಟ ದಿನಗಳ ಜೊತೆ ಯುದ್ಧ ಮಾಡಲೇಬೇಕಾಗುತ್ತದೆ.